ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. K N N Mandi channel live ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವತ್ತಿನ ಇಪ್ಪತ್ತನೇ ತಾರೀಕು ಎಂಟನೇ ತಿಂಗಳು ಇಪ್ಪತ್ತ ನಾಲ್ಕನೇ ಇಸ್ವಿ. ಇವತ್ತಿನ ಬೆಲೆಗಳು ಐವ ಮೂವತ್ತರಿಂದ ಮೂವತ್ತರಿಂದ ನಲವತ್ತು ರೂಪಾಯಿ ರೇಂಜು ಜ್ಯೂಸ್ ಇದೆ. ಅದ್ರ ಮೇಲೆ ಬಂದು ಐವತ್ತರಿಂದ ನೂರು ರೂಪಾಯಿ ರೇಂಜು ಗೋಲಿ ಪಾಲಿ ಚೆನ್ನಾಗಿರೋದು ಹೋಗಿದೆ. ಇನ್ ಸ್ವಲ್ಪ ಚೆನ್ನಾಗಿರೋದು ನೂರರಿಂದ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ರೇಂಜ್ ಹೋಗಿದೆ.
ಇಪ್ಪತ್ತೇಳು, ಇಪ್ಪತ್ತೆಂಟು ರೂಪಾಯಿ, ನೂರ ಇಪ್ಪತ್ತೆಂಟು, ಮೂವತ್ತು ರೂಪಾಯಿ, ನೂರ ಮೂವತ್ತು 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 ರೂಪಾಯಿ, ನೂರ ಮೂವತ್ತು ನೂರ ಮೂವತ್ತು ರೂಪಾಯಿ, ನೂರ ನೂರ ಹದಿನೈದು ರೂಪಾಯಿ, ನೂರ ಹದಿನೈದು ಹದಿನೈದು ಇಪ್ಪತ್ತು ರೂಪಾಯಿ, ನೂರ ಮೂವತ್ತು ನಲ್ವತ್ತು ರೂಪಾಯಿ, ನೂರ ನಲ್ವತ್ತು ಐವತ್ತು, ನೂರ ಐವತ್ತು ರೂಪಾಯಿ, ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ನೂರ ಐವತ್ತು ರೂಪಾಯಿ.
ಸ್ವಲ್ಪ ಲಾಂಗ್ ಹೋಗೋಂಥದ್ದು. ಮಳೆಗೆ ನೆಂದಿರೋದ್ರಿಂದ ಯಾವುದು ಅಂತ ಕ್ವಾಲಿಟಿ ಹೇಳ್ಕೊಂಡಂಥ ಕ್ವಾಲಿಟಿ ಇಲ್ಲ. ಅದರಲ್ಲಿ ಗ್ರೇಡ್ ಮಾಡಿರ್ತಕ್ಕಂಥದ್ದು ಒಂದು ನೂರರಿಂದ ಇದು ಇನ್ನೂರಿಂದ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ರೇಂಜ್ವರೆಗೂ ಹೋಗಿದೆ. ಜಾಸ್ತಿ ಇನ್ನೂರಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೋಗಿದೆ. ಯಾವುದೋ ಅಲ್ಲೊಂದು ಇಲ್ಲೊಂದು ಲಾಟು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ಮುನ್ನೂರೈವತ್ತು ಮೇಲೆ ಹೋಗಿರ್ತಕ್ಕಂಥದ್ದು.
ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಇನ್ನೂರ ಐವತ್ತು ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಐವತ್ತು ಅರವತ್ತು ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಮುನ್ನೂರ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು ಐವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಮುನ್ನೂರ ಅರವತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಮುನ್ನೂರು, ಮುನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮುನ್ನೂರ ಮೂವತ್ತು ನಲ್ವತ್ತು ರೂಪಾಯಿ, ಮುನ್ನೂರ ಐವತ್ತು ಐವತ್ತೈದು ರೂಪಾಯಿ, ಮುನ್ನೂರ ಐವತ್ತು.
ಸೀಡ್ ಬಂದ್ಬಿಟ್ಟು ನಲವತ್ತರಿಂದ ನೂರೈವತ್ತು ಇನ್ನೂರು ಮುನ್ನೂರು ರೂಪಾಯಿ ರೇಂಜ್ ಹೋಗಿದೆ.
ನೂರ ಐವತ್ತು, ನೂರ ಅರವತ್ತು, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ಎಂಬತ್ತು ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು ಇಪ್ಪತ್ತು.
ರೈತ ಬಾಂಧವರೇ, ಇವತ್ತಿನ ದಿವಸ ಮಳೆ ಬಿದ್ದು ಮಾಲು ತುಂಬಾ ಹಾಳಾಗಿದೆ. ಆ ಹಾಳಾಗಿರೋದ್ರ ಜೊತೆಗೆ ರೈತರು ತುಂಬಾ ಹಸಿಕಾಯಿ ತರ್ತಾ ಇದ್ದೀರಾ ಮಾರ್ಕೆಟ್ಗೆ. ಹಸಿಕಾಯಿನ ತರಕ್ ಹೋಗ್ಬೇಡ್ರಿ ದಯವಿಟ್ಟು. ಸ್ವಲ್ಪ ಅರ್ಧ ಕಲರ್ ಮೇಲೆ ಇರಲಿ, ಕಲರ್ ಇರಲಿ, ಏನು ತೊಂದರೆ ಇಲ್ಲ. ಈಗೇನಾಗಿದೆ, ಎಲ್ಲ ಮಾರ್ಕೆಟ್ಗಳಲ್ಲೂ ಹಸಿಕಾಯಿ ಹೋಗಿ ತೊಂದರೆ ಆಗಿ ನೀರು ಬಿಟ್ಕೊಂಡಿದೆ. ಈ ಮಳೆಗೆ ನಿಂದಿರೋ ಕಾಯಿ ಸರಿಯಾಗಿ ನಿಲ್ತಾ ಇಲ್ಲ. ಹಂಗಾಗಿ ಕಲರ್ ಬಂದಿದ್ದೆ ಆದ್ರೆ ಸ್ವಲ್ಪ ಮಟ್ಟಿಗೆ ಒಂದು ನೂರಿಂದ ನೂರೈವತ್ತು ಇನ್ನೂರು ರೂಪಾಯಿ ರೇಂಜ್ಗೆ ಹೋದ್ರೆ ಏನೋ ನೀವು ತಂದಿರ್ತಕ್ಕಂಥ ದೂರದಿಂದ ಬಂದಿರ್ತೀರಿ, ಕೂಲಿ ಮತ್ತೆ ಟ್ರಾನ್ಸ್ಪೋರ್ಟು ಇಲ್ಲಿನ ಖರ್ಚು ವೆಚ್ಚದ ಜೊತೆಗೆ ಒಂದು ಐವತ್ತು ರೂಪಾಯಿ ರೈತನಿಗೂ ಉಳಿಯುತ್ತೆ. ನೀವು ಹಸಿಕಾಯಿ ಗಜ್ಜಿ ಪಜ್ಜಿ ಇನ್ನೊಂದು ಮತ್ತೊಂದು ದಯವಿಟ್ಟು ತರಕ್ ಹೋಗ್ಬಾರ್ದು. ಅದೇನಾದ್ರು ತರಂತದಿದ್ರೆ ಅಲ್ಲೇ ನೀವು ವೇಸ್ಟ್ ಮಾಡಿ. ಆ ಮಾಲ್ ಒಂದು ಇಪ್ಪತ್ತರಿಂದ ಮೂವತ್ತು ನಲ್ವತ್ತು ಪರ್ಸೆಂಟ್ ಇದೆ ಮಾರ್ಕೆಟಲ್ಲಿ. ಆ ಮಾಲ್ ಕಡಿಮೆ ಆಗಿದ್ದೆ ಆದ್ರೆ ಈಗ ಇರ್ತಕ್ಕಂಥ ಮಾಲ್ಗೆ ಮತ್ತೆ ಐನೂರು ರೂಪಾಯಿ ಬರೋದ್ರಲ್ಲಿ ಯಾವ ಸಂದೇಶವನ್ನು ಪಡಬೇಕಾಗಿಲ್ಲ. ಆದ್ರಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ರೈತರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ದಯವಿಟ್ಟು ದೂರದಿಂದ ಬರ್ತಕ್ಕಂಥ ಎಲ್ಲ ರೈತ ಬಾಂಧವರು ಸ್ವಲ್ಪ ಹಸಿಕಾಯಿ ತರದೆ ಗಜ್ಜಿ ಪಜ್ಜಿ ವೇಸ್ಟೇಜ್ ಏನು ತರಕ್ ಹೋಗ್ಬೇಡ್ರಿ, ದಯವಿಟ್ಟು ಬೇಸರ ಪಡಬೇಡ್ರಿ. ಅದನ್ನ ತಂದು ಇಲ್ಲಿ ನಲ್ವತ್ಗ ಮೂವತ್ಗ ಮಾರಿದ್ರೆ ನಿಮ್ಗೆ ಸಿಗೋದಿಲ್ಲ, ನಷ್ಟ ಅನುಭವಿಸ್ತೀರಿ, ನಮಗೂ ಅದು ನೋವಾಗತ್ತೆ. ಅದರಿಂದ ನೂರ್ ಮೇಲೆ ಮಾರತ್ತ ಸರಕನ್ನ ಎಲ್ಲದನ್ನು ತನ್ನಿ. ನೂರ್ ಮೇಲೆ ಮಾರತ್ತೈತೆ ಅಂತ ನಿರೀಕ್ಷೆ ಮಾಡ್ಕೊಂಬಂದ್ರೆ ಅದು ನೂರೈವತ್ತು ಇನ್ನೂರು ಹೋಗುತ್ತೆ. ಇನ್ನು ಮುಂದೆ ಈಗೇನು ಮಳೆಗಳಾಗ್ತಾ ಇದೆ, ಎಲ್ಲಾ ಕಡೆ ಯಥೇಚ್ಛವಾಗಿ ಮಳೆ ಆಗ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಮಾಲ್ ಮಾಲ್ ಹಾಳಾಗತ್ತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಒಂದು ಎಂಟು ಹತ್ತು ದಿವಸದಲ್ಲಿ ಮತ್ತೆ ಮಾರ್ಕೆಟ್ ಚೇತರಿಸ್ಕೊಳ್ಳುವಂತ ಎಲ್ಲಾ ಲಕ್ಷಣಗಳು ಇದೆ. ಎಲ್ಲಾ ಕಡೆ ಟೋಟಲ್ ಎಂಟೈರ್ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಮಾಲಿದೆ ಅಲ್ಲಿ ಎಲ್ಲಾ ಭಾಗದಲ್ಲೂ ಮಳೆ ಯಥೇಚ್ಛವಾಗಿ ಆಗ್ತಾ ಇದೆ. ಏಕ್ದಮ್ ಬೆಲೆ ಏರುಗತಿ ಆದಾಗ ನೋವು ತಿನ್ನಂಥದ್ದು ಆಗೋದು ಬೇಡ. ಈಗ ನಾನೇನು ವಿಡಿಯೋದಲ್ಲಿ ಹೇಳಿದ್ದೀನಿ ಆ ರೀತಿ ಸ್ವಲ್ಪ ಹಾಫ್ ಕಲ್ಲಿಂದ ಮೇಲೆ ಇರಲಿ, ಗಜ್ಜಿ ಪಜ್ಜಿ ವೇಸ್ಟೇಜ್ ದಯವಿಟ್ಟು ತರಕ್ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅತಿ ಹೆಚ್ಚಿನ ರೈತರಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ರೈತ ಬಂಧುಗಳು.